ನೋಡಿ, ಇದು ಆಗರ ತಿರುಮಲ ಥಿಯೇಟ್ರಲ್ಲಿ ಕೂಡ ಇನ್ನೊಂದು ಹಾಕಿದ್ದಾರೆ ಇಲ್ಲಿ, ಸೆವೆಂತ್ ರೀ ರಿಲೀಸು. ಈ ಸಿನಿಮಾ ಹೆಸರು ನಮಗೆ ತೆಲುಗಲ್ಲಿ ಇರೋದು, ನಾವು ಕನ್ನಡದಾದ್ರೆ ತೆಲುಗು ಅಷ್ಟು ಓದಕ್ಕೆ ಬರಲ್ಲ. Simple but beautiful, but beautiful ಸೀತಾಮ್ಲು ಏನೋ ಹಾಕಿದ್ದಾರೆ, ಸಿರಿಮಲ್ಲೆ ಬ್ಯೂಟಿ ಅಂತ. ಮಾರ್ಚ್ ಸೆವೆಂತ್ ರೀ ರಿಲೀಸ್ ಅಂತ ಹಾಕಿದ್ದಾರೆ. ಸಿಂಪಲ್ ಬಟ್ ಬ್ಯೂಟಿಫುಲ್ ಆಗರ ತಿರುಮಲ ಥಿಯೇಟ್ರಲ್ಲಿ ಇದು ಓಡ್ತಾ ಇದೆ. ಅಂದರೆ ಮಧ್ಯಾಹ್ನ ಶಿಫ್ಟ್ ಆಗ್ತಾರೆ ಇದು, ಬೆಳಿಗ್ಗೆ ಶಿಫ್ಟ್ ಎಲ್ಲ ಏನೂ ಇಲ್ಲ ಅನ್ಸುತ್ತೆ ಮೋಸ್ಟ್ಲಿ. ಈ ಕಡೆ ಸಿನಿಮಾಗಳು ಕೂಡ ತುಂಬ ಚೆನ್ನಾಗಿ ಓಡ್ತಾ ಇದೆ ಈ ಕಡೆನೂ ಕೂಡ ಅಂತ ಹೇಳ್ತಾ ಇದ್ರು ನಿಜವಾಗ್ಲು. ಕಸ್ಟಮರ್ ಇವರು ಸಿನಿಮಾ ನೋಡ್ತಾರಲ್ಲ, ರಿವ್ಯೂಸ್ ಅವ್ರ ಫೀಡ್ಬ್ಯಾಕ್ ಕೂಡ ಕೇಳ್ತೀನಿ ಸಂಜೆ, ನೋಡೋಣ. ಆ, ಅದೊಂದು ವಿಡಿಯೋ ವಿಡಿಯೋ ಎಲ್ಲ ಹಾಕ್ತಾ ಇರ್ತೀನಿ ನಾನು. ದಯವಿಟ್ಟು ನೋಡ್ತಾ ಇರಿ. ನಮ್ಮ ಚಾನಲ್ ಫಸ್ಟ್ ಟೈಮ್ ಯಾರ್ಯಾರು ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರಿ. ನೋಡಿ, ಚೆನ್ನಾಗಿ ಓಡ್ತಾ ಇದೆ ಅಂತ ಇದು ಕೂಡ. ನೋಡೋಣ ಏನಾಗಿದೆ ಅಂತ. ನೋಡಿ, ಇದು ಕೂಡ ಯಾರ್ಯಾರು ನೋಡಿ ಡೈರೆಕ್ಷನ್ನು ಪ್ರೊಡ್ಯೂಸರ್ ಎಲ್ಲ ಹಾಕಿದ್ದಾರೆ. ಬಟ್ ನಮ್ಗಷ್ಟು ತೆಲುಗು ಓದಕ್ಕೆ ಬರಲ್ಲ. ಶಿರೀಷ ಲಕ್ಷ್ಮಣ ಹ್ಮ್, ಏನೋ ನಮ್ಗಷ್ಟು ತೆಲುಗು ಬರಲ್ಲ. So March seventh re release ಅಂತ ಹಾಕಿದ್ದಾರೆ, ನೋಡೋಣ. ಇಲ್ಲಿ ನೋಡಿ, ಶ್ರೀಮತಿ ಅನಿತಾ ಸಮುದ್ರಂ ಪ್ರೊಡಕ್ಷನ್ಸ್ ಕ್ರಿಯೇಷನ್ಸ್ ಅಂತೆಲ್ಲ ಹಾಕಿದ್ದಾರೆ. ತೆಲುಗು ಮೂವಿನೂ ಕೂಡ ಹಾಕಿದ್ದಾರೆ ಅಗರ ಥಿಯೇಟ್ರಲ್ಲಿ. ತುಂಬ ಚೆನ್ನಾಗಿದೆ ಮಾತ್ರ ಮೋಸ್ಟ್ಲಿ. ನೋಡೋರು ಬಂದು ನೋಡ್ಬೋದು, ಚೆನ್ನಾಗಿದೆ ಮೋಸ್ಟ್ಲಿ ಇದು ಮೂವಿ. ಜೊತೆಗೆ ರಾಕ್ಷಸ, ನಮ್ಮ ಕನ್ನಡ ಮೂವಿ ರಾಕ್ಷಸ, from the director of Mummy ಅಂತಲೂ ಕೂಡ ಹಾಕಿದ್ದಾರೆ. ರಾಕ್ಷಸ ಮೂವಿಗೆ ಮಮ್ಮಿ ಅಂತ ಹಾಕಿದ್ದಾರೆ, ನೋಡಬೇಕು. ಆದರೂ ನೋಡಲೇಬೇಕು ಅನ್ಸುತ್ತೆ ಮೂವಿನ. ನೋಡೋಣ ಬಿಡಿ ನೆಕ್ಸ್ಟ್ ಟೈಮ್.